ಆಗ್ಲಿ ಮತ್ತೊಬ್ಬರಾಗ್ಲಿ ರೋಡ್ಗಳಲ್ಲಿ ಇರ್ತಾರೆ. ಅವ್ರೇನಾದ್ರು ಆ ತರ ಕುಂಡು ಪೋಖ್ರಿಗಳು, ಒಂದು ಕೆಟ್ಟ ಕೆಲಸಗಳು ಮಾಡ್ತಾ ಇರೋ ತಕ್ಷಣ ಸ್ಟೇಷನ್ಗೆ ಇರ್ಬೇಕು. ಅವ್ರು ಕೇಳಿದ್ರೆ ಅವ್ರು ಹೇಳೋದಿಲ್ಲ. ಆ ತರ ಇರುವಾಗ ನಿಮ್ಮ ಮೇಲಿನ ಜವಾಬ್ದಾರಿ ತುಂಬಾ ಮಹತ್ತರವಾದ್ದು. ಆ ಒಂದು ಮಹತ್ತರವಾದ ಜವಾಬ್ದಾರಿಯನ್ನ ಇವ್ರು ಯಾವ ರೀತಿ ನಮ್ಮ ನಡ್ಸ್ಕೊಂಡು ಬಂದಿದ್ದಾರೆ, ಅವ್ರಿಗೆ ನಾವು ಕೈ ಕೊಟ್ಟು, ಅವ್ರು ನಮ್ಮ ಶತ್ರುಗಳಲ್ಲ, ಅವ್ರು ನಮ್ಮ ಸ್ನೇಹಿತರಾಗಿದ್ದಂತೆ. ನಮ್ಮ ನಾವು ತಪ್ಪು ಮಾಡಿದ್ರು ಕೂಡ ನಾವು ಕಾನೂನಿಗೆ ಒಳಗಾಗ್ತೇವೆ, ಅದು ಮರಿಬಾರ್ದು. ನಾವು ತಪ್ಪು ಮಾಡಬಾರ್ದು. ಮತ್ತೆ ನಾವು ತಪ್ಪು ಮಾಡಿದ ವ್ಯಕ್ತಿಗಳನ್ನ ಕಾನೂನು ಹಿಡ್ಕೊಳ್ಬೇಕು. ಮುಖ್ಯವಾಗಿ ಮೊದಲನೇದಾಗಿ ಏನಾಗ್ತದೆ, ಅಪ್ಪ ಕೋರ್ಟ್ ಸಾಕ್ಷಿ ಹೇಳೋರು ಯಾರು, ಅದು ಬಿಡಬೇಕು. ಕೋರ್ಟಿಗೆ ಬಂದು ಸಾಕ್ಷಿ ಹೇಳೋದು ತಪ್ಪೇನಿಲ್ಲ, ನೀವೇನು ತಪ್ಪು ಮಾಡ್ತಾ ಇಲ್ಲ. ಏನ್ ನಡೆದು ಒಂದು ಮಹಜರ್ ಬರ್ತಾರೆ, ಮಹಜರ್ ಬಂದಾಗ ಆ ಸ್ಥಳದಲ್ಲಿ ಪರಿಶೀಲನೆ ಮಾಡ್ತಾರೆ. ಅಂತ ವಿಷಯ ಬಂದಿದ್ರು ಇವ್ರು ಮಾಡಿದೀವಿ ಅಂತ ಹೇಳಿದ ತಪ್ಪೇನು? ಆ ಒಂದು ಅಪರಾಧ ಯಾರು ತಪ್ಪು ಮಾಡ್ತಾರೋ ಆ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗುತ್ತೆ. ನಿಮಗೆಲ್ಲ ಇಲ್ಲಿ ಗೊತ್ತಿದ್ದ ಹಾಗೆ ಒಬ್ರು ಯಾವನೋ ಹುಚ್ಚ ಟವರ್ ಹಾಕ್ತ ಆಗ್ಲಿ ಮತ್ತೊಬ್ಬರಾಗ್ಲಿ ರೋಡ್ಗಳಲ್ಲಿ ಇರ್ತಾರೆ. ಅವ್ರೇನಾದ್ರು ಆ ತರ ಕುಂಡು ಪೋಖ್ರಿಗಳು, ಒಂದು ಕೆಟ್ಟ ಕೆಲಸಗಳು ಮಾಡ್ತಾ ಇರೋ ತಕ್ಷಣ ಸ್ಟೇಷನ್ಗೆ ಇರ್ಬೇಕು. ಅವ್ರು ಕೇಳಿದ್ರೆ ಅವ್ರು ಹೇಳೋದಿಲ್ಲ. ಆ ತರ ಇರುವಾಗ ನಿಮ್ಮ ಮೇಲಿನ ಜವಾಬ್ದಾರಿ ತುಂಬಾ ಮಹತ್ತರವಾದ್ದು. ಆ ಒಂದು ಮಹತ್ತರವಾದ ಜವಾಬ್ದಾರಿಯನ್ನ ಇವ್ರು ಯಾವ ರೀತಿ ನಮ್ಮ ನಡ್ಸ್ಕೊಂಡು ಬಂದಿದ್ದಾರೆ, ಅವ್ರಿಗೆ ನಾವು ಕೈ ಕೊಟ್ಟು, ಅವ್ರು ನಮ್ಮ ಶತ್ರುಗಳಲ್ಲ, ಅವ್ರು ನಮ್ಮ ಸ್ನೇಹಿತರಾಗಿದ್ದಂತೆ. ನಮ್ಮ ನಾವು ತಪ್ಪು ಮಾಡಿದ್ರು ಕೂಡ ನಾವು ಕಾನೂನಿಗೆ ಒಳಗಾಗ್ತೇವೆ, ಅದು ಮರಿಬಾರ್ದು. ನಾವು ತಪ್ಪು ಮಾಡಬಾರ್ದು. ಮತ್ತೆ ನಾವು ತಪ್ಪು ಮಾಡಿದ ವ್ಯಕ್ತಿಗಳನ್ನ ಕಾನೂನು ಹಿಡ್ಕೊಳ್ಬೇಕು. ಮುಖ್ಯವಾಗಿ ಮೊದಲನೇದಾಗಿ ಏನಾಗ್ತದೆ, ಅಪ್ಪ ಕೋರ್ಟ್ ಸಾಕ್ಷಿ ಹೇಳೋರು ಯಾರು, ಅದು ಬಿಡಬೇಕು. ಕೋರ್ಟಿಗೆ ಬಂದು ಸಾಕ್ಷಿ ಹೇಳೋದು ತಪ್ಪೇನಿಲ್ಲ, ನೀವೇನು ತಪ್ಪು ಮಾಡ್ತಾ ಇಲ್ಲ. ಏನ್ ನಡೆದು ಒಂದು ಮಹಜರ್ ಬರ್ತಾರೆ, ಮಹಜರ್ ಬಂದಾಗ ಆ ಸ್ಥಳದಲ್ಲಿ ಪರಿಶೀಲನೆ ಮಾಡ್ತಾರೆ. ಅಂತ ವಿಷಯ ಬಂದಿದ್ರು ಇವ್ರು ಮಾಡಿದೀವಿ ಅಂತ ಹೇಳಿದ ತಪ್ಪೇನು? ಆ ಒಂದು ಅಪರಾಧ ಯಾರು ತಪ್ಪು ಮಾಡ್ತಾರೋ ಆ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗುತ್ತೆ. ನಿಮಗೆಲ್ಲ ಇಲ್ಲಿ ಗೊತ್ತಿದ್ದ ಹಾಗೆ ಒಬ್ರು ಯಾವನೋ ಹುಚ್ಚ ಟವರ್ ಹಾಕ್ತ.
ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ರು. ಹಿಂದೆ ಸಹ ಬೀಟ್ಗಳಿತ್ತು, ಆದ್ರೆ ಅದು ದೊಡ್ಡ ದೊಡ್ಡ ಏರಿಯಾ ಇತ್ತು, ಏಳೇ ಬೀಟ್ ಇತ್ತು. ಈಗ ಪ್ರತಿ ವಾರ್ಡ್ಗೂ ಒಂದು ಬೀಟ್ ಅಂತೇಳಿ ಮಾಡಿ ಆ ಬೀಟ್ನಲ್ಲಿ ಸದಸ್ಯರನ್ನ ಮಾಡಿಕೊಂಡು ಆ ಬೀಟ್ಗೆ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿನ ನೇಮಿಸಬೇಕು ಅಂತೇಳಿ ಆದೇಶ ಇದೆ. ಅದ್ರ ಪ್ರಕಾರ ಈಗ ಇಬ್ಬರು ಸಿಬ್ಬಂದಿ ನಿಮ್ಮ ಮುಂದೆ ಇದ್ದಾರೆ, ಅವ್ರ ನಂಬರ್ಗಳು ಸಹ ಇದೆ. ಇದರ ಮೂಲ ಉದ್ದೇಶ ಏನಂದ್ರೆ ಸಮುದಾಯದ ಈಗ ಬಹಳಷ್ಟು ಜನ ಪೊಲೀಸ್ ಸ್ಟೇಷನ್ ಬರ್ಬೇಕಾದ್ರೆ ಅಯ್ಯೋ ನಮ್ಗೆ ಬೇಡಪ್ಪ ನಾವು ಹೋಗಲ್ಲ ಅಂತ. ಅದಕ್ಕೆ ನಾವೇ ನಿಮ್ಮ ಹತ್ರ ಬರ್ತೀವಿ, ಏನಾದ್ರೂ ಇದ್ರೆ ಫೋನಲ್ಲಿ ಹೇಳಿದ್ರು ಸಾಕು, ಅವ್ರು ನಮ್ಗೆ ಹೇಳ್ತಾರೆ ಸರ್ ಇಂಥ ಕಡೆ ಇಂಥ ಪ್ರಾಬ್ಲಮ್ ಇದೆ, ಅಟೆಂಡ್ ಮಾಡಬೇಕು ಅಂತ. ಯಾಕಂದ್ರೆ ಈಗ ನಮ್ಮ ಚಿಂತಾಮಣಿನಲ್ಲಿ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇದೆ. ಪೊಲೀಸರು ಎಲ್ಲಾ ಕಡೆ ಹೋಗಿ ನೋಡೋದಕ್ಕಾಗೋದಿಲ್ಲ. ಈ ವೆಂಕಟಗಿರಿ ಕೋಟೆನಲ್ಲಿ ಏನ್ ನಡೀತದೆ ಏನಿಲ್ಲ ಅಂತ ನಾವು ಇನ್ ಡಿಟೈಲ್ ಹೋಗೋದಕ್ಕಾಗೋದಿಲ್ಲ. ನಾವೆಲ್ಲ ಮೇನ್ ರೋಡ್ ನಲ್ಲಿ ಓಡಾಡ್ಕೊಂಡು ಹೋಗ್ತೀವಿ. ನಾನ್ ನೈಟ್ ರೌಂಡ್ಸ್ ಬಂದ್ರು ಸಹ ಆ ಮೇನ್ ರೋಡ್ ನಲ್ಲಿ ಬಂದು ಗ್ರೌಂಡ್ ಹಾಕೊಂಡು ಇಲ್ಲಿಂದ ಎಂಟರ್ ಆಗ್ಬಿಡ್ತೀವಿ. ಏನೇ ಇದ್ರು ನೀವು ಹೇಳಿದ್ರೆ ಸರ್ ಬಂದು ನೋಡ್ರಿ ಅಂತೇಳಿ ನಿಮ್ಮ ಹೆಸರು ಎಲ್ಲೋ ಹೊರಗಡೆ ಬರ್ದಂಗೆ ಅವ್ರು ನೋಡ್ಕೊಂತಾರೆ. ಅವ್ರು ನಮ್ಗೆ ಹೇಳ್ತಾರೆ ಸರ್ ಇಂಥ ಕಡೆ ಏನೋ ಪ್ರಾಬ್ಲಮ್ ಇದೆ ಅಂತ ಅಟೆಂಡ್ ಮಾಡ್ಬೇಕು ಅಂತ.
ಇದರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ನಿಮಗೆ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಡಬೇಕು ಅಂತ. ಈಗ ಯಾವುದೇ ಈ ಕಳ್ತನ ಇರ್ಬೋದು, ಇಸ್ಪೀಟು, ಜೂಜಾಟ, ಮಟ್ಕ ಎಂಥದ್ದೇನೇ ನಡೆದ್ರು ಸಹ ಇದನ್ನ ನಿಲ್ಲಿಸಬೇಕಾಗ್ತದೆ. ಎರಡನೇದಾಗಿ ಪೊಲೀಸ್ ಠಾಣೆಯಿಂದ ನಿಮ್ ಕೆಲಸಗಳಿರ್ತವೆ, ಕೆಲವು ಪಾಸ್ಪೋರ್ಟ್ ಇರ್ತದೆ, ಬೇರೆ ಕೆಲಸದ ವೆರಿಫಿಕೇಶನ್ ಇರ್ತದೆ. ಈ ತರ ಏನೇ ಕೆಲಸಗಳಿದ್ರು ಅದನ್ನು ಸಹ ಇವ್ರಿಗೆ ಹೇಳಿದ್ರೆ ಇವರೇ ಮಾಡ್ಕೊಡ್ತಾರೆ ನಿಮ್ಗೆ. ನೀವು ಎಲ್ಲಿ ಹುಡ್ಕೊಂಡು ಹೋಗೋದು ಅದರ ಅವಶ್ಯಕತೆನೇ ಇರೋದಿಲ್ಲ. ಇದನ್ನ ನೇರವಾಗಿ ನಿಮ್ಗೂ ಇವ್ರಿಗೂ ಕಾಂಟ್ಯಾಕ್ಟ್ ಇರ್ತದೆ. ನಿಮ್ದು ಏನೇ ಸಮಸ್ಯೆ ಇದ್ರೆ ಅವ್ರು ಬಂದು ನಮ್ಗೆ ಹೇಳ್ತಾರೆ. ಈ ಉದ್ದೇಶದಿಂದ ಅವ್ರನ್ನ ನಾವು ನೇಮಕ ಮಾಡಿದೀವಿ. ನಿಮ್ ಮುಂದೆನೂ ಇದೆ, ಅವ್ರ ನಂಬರ್ಗಳು ಸಹ ಇರ್ತದೆ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ನಿಮ್ದು ಏನೇ ಸಮಸ್ಯೆಗಳಿದ್ರೆ ಅವ್ರಿಗೆ ಹೇಳಿದ್ರೆ ಅವ್ರು ಇಮಿಡಿಯೇಟ್ ಆಗಿ ಹೇಳ್ತಾರೆ ನಮ್ಗೆ. ಇದೇ ಉದ್ದೇಶದಿಂದ ಈ ಒಂದು ಪೊಲೀಸ್ ಇದನ್ನ ಸಮುದಾಯದತ್ತ ಪೊಲೀಸ್ ಅಂತ, ಪ್ರದೇಶಕ್ಕೊಬ್ಬ ಪೊಲೀಸ್, ಒಂದು ಏರಿಯಾಗೆ ಒಬ್ಬ ಪೊಲೀಸ್ ಅಂತ, ಅವರೇ ಸಬ್ ಇನ್ಸ್ಪೆಕ್ಟರ್ ಇದ್ದಂಗೆ ಏರಿಯಾಗೆ. ಅವ್ರೇನು ಡಿಸಿಷನ್ ತಗೊಂತಾರೆ ನಮ್ಗೆ ಹೇಳ್ತಾರೆ, ಸರ್ ಹಿಂಗಾಗಿದೆ ಮಾಡಿದೀವಿ ಅಂತ. ಆ ಉದ್ದೇಶಕ್ಕೆ ನಾವು ಇವ್ರನ್ನ ನೇಮಕ ಮಾಡಿದೀವಿ. ಈ ಸಾರ್ವಜನಿಕರ ಸಹಕಾರ ಇಲ್ದಿದ್ರೆ ಯಾವುದೇ ಪೊಲೀಸ್ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ನಿಮ್ ಸಹಕಾರ ಕೊಡ್ಲೇಬೇಕು. ಸರ್ ಹಿಂಗಿದೆ ಇಲ್ಲಿ, ಈಗ ಇವ್ರು ಯಾರೋ ಹೇಳಿದ್ರು ರಸ್ತೆ ಮೇಲೆ ಗಾಡಿ ನಿಲ್ತವೆ, ಅಲ್ಲಿ ರಾತ್ರಿ ಎಲ್ಲ ರೋಡ್ ಮೇಲೆ ಕೂತಿರ್ತಾರೆ. ನಾನು ಎಷ್ಟೋ ಸಾರಿ ಎಂ ಪಿ ಕೋಟೆನಲ್ಲಿ ಬಿಗ್ದಿದ್ದೀನಿ, ಹನ್ನೆರಡು ಗಂಟೆ ಮೇಲೆ ಇದ್ರೆ ಯಾಕೆ ಇಲ್ಲಿದ್ಯಾ ಅಂತೇಳಿ ಎರಡು ಬಿಗ್ದಿದ್ದೀನಿ. ಅವ್ರು ಕಂಪ್ಲೇಂಟ್ ಯಾರಿಗಾರು ಕೂತ್ಕೊಳ್ಳಿ ಅಂತ. ಅಂದ್ರೆ ನಿಮ್ ಕೆಲಸ ಇರಲ್ಲ, ಕೂತ್ಕೊಳ್ಳೋದೇನಿರ್ತದೆ ಹನ್ನೆರಡು ಗಂಟೆಗೆ. ಎಲ್ಲ ಸಹಕಾರ ಕೊಡ್ಬೇಕು. ಈಗ ಹೇಳ್ಬೇಕು, ಸರ್ ಇಲ್ಲ ಹಿಂಗಿದೆ ನೋಡಿ, ನೀವು ಅಟೆಂಡ್ ಮಾಡಿ ಕ್ಲಿಯರ್ ಆಗ್ತದೆ ಅಂತ. ನೀವ್ ಹೇಳ್ದಿದ್ರೆ ನಮ್ಗೆ ಗೊತ್ತಾಗೋದಿಲ್ಲ. ಇದೇ ಉದ್ದೇಶದಿಂದ ನಮ್ಮ ಇಲಾಖೆ ಮುಖ್ಯಸ್ಥರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನೀವು ಇಷ್ಟು ಜನ ಬಂದಿದ್ದೀರಿ, ಈ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕಂದ್ರೆ ನಿಮ್ಮ ಏರಿಯಾದಲ್ಲಿ ಏನು ಗಲಾಟೆ ಇಲ್ಲ ಅಂತ ಇವರೆಲ್ಲ ಮಾನ್ಯರು ಹೇಳ್ತಾ ಇದ್ದಾರೆ. ಆದ್ರೆ ನಾವು ನಂಬಲ್ಲ. ವೆಂಕಟಗಿರಿ ಕೋಟೆನಲ್ಲಿ ಮೊದಲಿಂದನೂ ಗಲಾಟೆ ಇದೆ, ಈ ನಮ್ಮ ಕಾಲೋನಿನಲ್ಲೂ ಗಲಾಟೆ ಇದೆ. ನಮ್ಗೆ ಗೊತ್ತಿಸಗಳಿದ್ರು ಬಗೆಹರಿಸೋ ಜವಾಬ್ದಾರಿ ನಮ್ದು. ನಮ್ಮ ಮೇಲೆ ಜವಾಬ್ದಾರಿ ಹಾಕಿದ್ದಾರೆ. ಈಗ ಬರೀ ಅವರು ಇಬ್ರು ಪೊಲೀಸರು.